ಮುಂದಿನ ವರ್ಷ ಹೋಪ್ಫುಲ್ ಆಗಿ ಮಾತಾಡ್ತೀನಿ.
ಸರ್, ಇವತ್ತು ಹೊಸ ವರ್ಷಾಚರಣೆ ಸರ್, ಏನ್ ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ನೋಡಪ್ಪ, ಹೊಸ ವರ್ಷ 2026 ಒಳ್ಳೆ ಶುಭ ಲಗ್ನದಲ್ಲಿ ಪ್ರಾರಂಭ ಆಗಿದೆ. 25 ಈ ದೇಶದಲ್ಲಿ ಬಹಳ ಉತ್ತಮವಾಗಿ ಆಡಳಿತವನ್ನು ಕೊಟ್ಟಿದ್ದೇವೆ. ನಾವು ಕರ್ನಾಟಕ ರಾಜ್ಯವನ್ನು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಇರ್ಬೋದು, ಟೆಕ್ ಸಮಿಟ್ ಇರ್ಬೋದು, ಮತ್ತು ನಾವೇನು ಮಾತು ಕೊಟ್ಟಿದ್ದು, ಇರಿಗೇಷನಲ್ಲಿ ತೆಗೆದುಕೊಂಡಂಥ ನಿರ್ಧಾರಗಳು, ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ UKP ಮತ್ತು ತುಂಗಭದ್ರಾ ಮತ್ತು ಕಾವೇರಿಲಿ ನಮಗೆ ಸಿಕ್ಕಿದಂಥ ನ್ಯಾಯ ಮೇಕೆದಾಟು ವಿಚಾರದಲ್ಲಿ, ಇವೆಲ್ಲ ಇತಿಹಾಸ ಪುಟಕ್ಕೆ ಸೇರಂಥ ಒಂದು ಪವಿತ್ರವಾದಂಥ ನಿರ್ಣಯಗಳು. ಸೊ ನಾವೇನು ಮಾಡಿದ್ದೀವಿ ಅನ್ನೋದನ್ನ ನಿಮಗೆಲ್ಲ ಪ್ರತ್ಯೇಕವಾಗಿ ಕರೆದು ನಾನು ಮಾತಾಡ್ತೀನಿ. ಆದರೆ ನನಗೆ ಆತ್ಮ ಶಕ್ತಿ ತುಂಬಿದೆ, ಸೆಲ್ಫ್ ಕಾನ್ಫಿಡೆನ್ಸ್. ನಮಗೇನು ಜನ ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ರು, ಆ ವಿಶ್ವಾಸ ಇಟ್ಟಂಥ ಜನರಿಗೆ ನಾವು ಅವರಿಗೆ ಉಳಿಸ್ಕೊಳ್ಳುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಸೊ ಆ ದೃಷ್ಟಿಯಿಂದ ಇನ್ನು ಮುಂದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಏನು ನಾವು ರೂಪಿಸಬೇಕು ಅಂತ ಇದ್ದೀವಿ, ಖಂಡಿತ ಅದನ್ನೆಲ್ಲ ನಾವು ಜಾರಿ ತರ್ತೇವೆ. ಬೆಂಗಳೂರು ನಗರಕ್ಕೆ ಬಹುಶಃ ನನ್ನ 35 ವರ್ಷದ ರಾಜಕಾರಣ, 36 ವರ್ಷ ನಾನು ಶಾಸಕರಾಗಿ, ಅಲ್ಲಿಂದ ಇಲ್ಲಿವರೆಗೂ ಲೆಕ್ಕ ಹಾಕೊಂಡ್ರೆ ಬಹುಶಃ ಯಾವಾಗಲೂ ಕೂಡ ಇಂಥ ಐತಿಹಾಸಿಕವಾದಂಥ ಕಾರ್ಯಕ್ರಮಗಳನ್ನು ಮಾಡೋಕ್ಕಾಗಿರಲಿಲ್ಲ. ಪ್ರೈಮ್ ಮಿನಿಸ್ಟರ್ ಕೂಡ ಇಲ್ಲಿಗೆ ಮೆಟ್ರೋ ಸಂದರ್ಭದಲ್ಲಿ ಬಂದಾಗ ಇದನ್ನು, ಈ ನಗರವನ್ನು ಯಾವ ರೀತಿ ಹಾಡು ಹೊಗಳಿದ್ರು, ನಮ್ಮ ಯೋಜನೆಗಳಿಗೆ ಅವ್ರ ಹಣ ಕೊಡದೇ ಹೋದ್ರು ಕೂಡ ನಾವು ಎಲ್ಲ ರೂಪವನ್ನು, ಅದಕ್ಕೆ ಹೊಸ ರೂಪವನ್ನು, ಭಾರತಕ್ಕೆ ಗೌರವವನ್ನು ಕೊಡೋ ರೀತಿಯಲ್ಲಿ ನಾವು ನಡೆಸ್ಕೊಟ್ಟಿದ್ದೇವೆ. ಸೊ ಆ ದೃಷ್ಟಿಯಿಂದ ಇವತ್ತು ಜನ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. 25 ರಾತ್ರಿ 31ಕ್ಕೆ ಬೆಂಗಳೂರು ನಗರದಲ್ಲಿ ಅನೇಕ ಸಂಚುಗಳು ನಡೆದಿದ್ರು ಕೂಡ ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ನ ಎಲ್ಲ ನಮ್ಮ ಅಫಿಷಿಯಲ್ಸು ಭಾಳ ಜಾಗೃತಿ ಮೂಡಿ ಭಾಳ ಶಾಂತಿಯಿಂದ 26ಕ್ಕೆ ಬೀಳ್ಕೊಡುಗೆಯನ್ನು, 25 ಬೀಳ್ಕೊಡುಗೆ ಕೊಟ್ಟು 26ಕ್ಕೆ ಸ್ವಾಗತ ಮಾಡಿದ್ದಾರೆ. ಸೊ ನಾನು ಕೂಡ ಆ ಮಧ್ಯರಾತ್ರಿಯಲ್ಲಿ ನಾನು ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ವಾಚ್ ಮಾಡ್ತಾಯಿದ್ದೆ. ಬೆಂಗಳೂರು ನಗರದ ಒಬ್ಬ ಶಾಸಕನಾಗಿ, ಇದನ್ನು ಮಂತ್ರಿಯಾಗಿ. ಸೊ ಎಲ್ಲ ಆಫೀಸರ್ಸು ಬಂದಿದ್ದರು, ಅವ್ರಿಗೆಲ್ಲ ಶುಭ ಹಾರೈಸ್ತೇನೆ. Entire team under the leadership of Parameshwar, ಎಲ್ಲರೂ ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಎಲ್ಲೂ ಕೂಡ ಯಾವ ಥರದ ಘಟನೆ ನಡೆದಂಗೆ ನೋಡ್ಕೊಂಡಿದ್ದಾರೆ. ನೀವು ಕೂಡ ಮಾಧ್ಯಮದವರು ನಮಗೂ ಸಹಕಾರ ಕೊಟ್ಟಿದ್ದಾರೆ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಪಕ್ಷದ ಪರವಾಗಿ, ಸರ್ಕಾರದ ಪರವಾಗಿ ನಾನು ಶುಭವನ್ನು ಹಾರೈಸ್ತೇನೆ. 26 ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸುವಂಥ ಒಂದು ಪ್ರತಿಜ್ಞೆಯನ್ನು congress ಪಕ್ಷ ಮಾಡಿದೆ.
ಹೊಸ ವರ್ಷಕ್ಕೆ ಹೊಸ ಬದಲಾವಣೆಗಳು ಸರ್ಕಾರದಲ್ಲಿ ಏನಾದ್ರು ಆಗುತ್ತಾ ಸರ್? ಹೊಸ ವರ್ಷಕ್ಕೆ ಹೊಸ ಬದಲಾವಣೆಗಳೇನಾದ್ರು ಆಗುತ್ತಾ ಸರ್?
ಜನರಿಗೆ ನೆಮ್ಮದಿ, ಸಂತೋಷ, ಸುಖ, ಅವರ ಬದುಕಿನಲ್ಲಿ ಬದಲಾವಣೆ ತರುವಂಥ ಕೆಲಸ ಮಾಡ್ತೀವಿ.
ಸರ್, ಹೈಕಮಾಂಡ್ ಮಟ್ಟದಲ್ಲಿ ತಮಗೆ ಏನೋ ಸಂದೇಶ ಬಂದಿದೆಯಾ ಸರ್ ಹೊಸ ವರ್ಷಕ್ಕೆ?